ಹ್ಞೂ ಹ್ಞೂ ವಾವ್.
ಶೇಂಗಾ ಬಜ್ಜಿ, ರಾಗಿ ಮುದ್ದೆ. ಈಗ ನಾನು ಹುರ್ಕೊಳ್ತಾ ಇದ್ದಾನೆ ಶೇಂಗಾ ಬಜ್ಜಿ ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ
ಮೊದಲು ಈರುಳ್ಳಿ ಹಾಕ್ಕೊಂಡು ಆಮೇಲೆ ಹಾಕ್ಕೋಬೇಕು ಕರಿಬೇವನ್ನ.
ಹ್ಞೂ ಹ್ಞೂ
ತಡೆಯಲ್ಲ ಅದು, ಅಷ್ಟು ಬಿಸಿದು ಹಾಕ್ಬಾರ್ದು.
ಹಾಂ ಹ್ಞೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು.
ಕಾಂಬಿನೇಷನ್
ಕಲಿಸ್ತಾ ಕಲಿಸ್ತಾನೆ ಹಾಕ್ಕೊಂಡ್ರಿ.
ಇದೆಲ್ಲ ಚ ಚೆನ್ನಾಗಾದ್ಮೇಲೆ ಮತ್ತೆ ಉರಿ ಜಾಸ್ತಿ ಮಾಡ್ಕೊತೀವಿ. ಈಗ ಹೌದು, ಎಲ್ಲರ ಮನೆಯಲ್ಲೂ ಇರುತ್ತೆ.
ಸಾಮಾನ್ಯವಾಗಿ ಇಂಥದ್ದು ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲಮ್ಮ?
ಈ ಥರ ಕೈಗೆ ಹತ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಮುದ್ದೆ, ಕೈಗೆ ಹತ್ತಬಾರ್ದು.
ಹ್ಞೂ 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 ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೆ ಅಮ್ಮನ ಕೈ ರುಚಿಯಲ್ಲಿ ಏನು ಮಾಡಿ ತೋರಿಸ್ತೀರಾ?
ನಾನು ಶೇಂಗಾ ಬಜ್ಜಿ, ರಾಗಿ ಮುದ್ದೆ ಅತಿ ಸುಲಭವಾಗಿ ಮುದ್ದೆ ಮಾಡ್ಕೊಳೋದು ತೋರಿಸ್ಕೊಡ್ತೀನಿ.
ಹ್ಞೂ ಹ್ಞೂ ವಾವ್. ಹ್ಞೂ ಹ್ಞೂ ಓಕೆ, ಸುಲಭವಾಗಿ ರಾಗಿ ಮುದ್ದೆ ಹೇಗೆ ಮಾಡೋದು, ಹಾಗೇನೆ ರುಚಿ ರುಚಿಯಾದ ಶೇಂಗಾ ಬಜ್ಜಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ಬನ್ನಿ ನೋಡೋಣ.
ಹಾಂ, ನಾನು ಶೇಂಗಾ ಬಜ್ಜಿಗೆ ಶೇಂಗಾ ತಗೊಂಡಿದ್ದೀನಿ.
ಹ್ಞೂ ಓಕೆ.
ಇದು ಮುಕ್ಕಾಲು ಕಪ್ಪು ಶೇಂಗಾ ಇದೆ.
ಹಾಂ, ಈ ಶೇಂಗಾನ ಮೊದಲಿಗೆ ಹುರ್ಕೋಬೇಕ್ರಾ?
ಹೌದು, ಮೊದಲಿಗೆ ಹುರ್ಕೋಬೇಕು. ಈಗ ನಾನು ಹುರ್ಕೊಳ್ತಾ ಇದ್ದೇನೆ ಶೇಂಗಾ ಬಜ್ಜಿ.
ಹಾಂ, ಇವು ಬಣ್ಣ ಬದಲಾಗಬೇಕಲ್ಲ,
ಹೌದು,
ಸಿಪ್ಪೆ ಸುಲಿಯೋಕ್ಕೆ ಬರೋಷ್ಟು ಹುರ್ಕೋಬೇಕಲ್ವಾ?
ಹಾಂ, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಸ್ವಲ್ಪ ಜಾಸ್ತಿ ಹುರ್ಕೊಂಡ್ರೆ ಅದು ಬಜ್ಜಿ ಕಂಪಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಅದು ಹಸಿ ಇರಬಾರ್ದು.
ಓಕೆ. ಈ ಶೇಂಗಾ ಹುರಿಯೋವಾಗ ಫ್ಲೇಮು ಮೀಡಿಯಮ್ ಇರಬೇಕಲ್ಲಮ್ಮ?
ಹೌದು, ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡಿದ್ದೀನಿ.
ಹ್ಞೂ
ಜಾಸ್ತಿ ಇದ್ದರೆ ಮೇಲೆ ಹುರಿಯುತ್ತೆ, ಒಳಗಡೆಗೆ ಹಸಿ ಹಾಗೆ ಉಳಿಯುತ್ತೆ.
ಹ್ಞೂ ಹ್ಞೂ
ಮೀಡಿಯಮ್ ಫ್ಲೇಮ್ನಲ್ಲಾದ್ರೆ ಚೆನ್ನಾಗಿ ಒಳಗಿದ್ದಾಗ ಹುರ್ಕೊಂತ ಬರ್ತಾವೆ.
ಹ್ಞೂ ಹ್ಞೂ
ಇದು ಜೋರಿದ್ದರೆ ಮೇಲ್ಗಡೆ ಕಪ್ಪಾಗಿಬಿಡುತ್ತೆ, ಒಳಗಡೆ ಹಸಿ ಹಸಿ ಹಾಗೆ ಇರ್ತವೆ ಶೇಂಗಾ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಈಗ ಅವೆಲ್ಲ ಪಟ ಪಟ ಅಂತ ಇರ್ತಾವಲ್ಲ, ಪಟ ಪಟ ಅಂದು ನಿಂತ್ಕೋಬೇಕು.
ಹೌದು. ಹ್ಞೂ ಹ್ಞೂ
ಪಟ ಪಟ ಅಂದು ನಿಂತ ಮೇಲೆ ತೆಗಿಬೇಕು. ಈ ಥರ ಬಾಯಿ ಬಿಡ್ಬೇಕು ಶೇಂಗಾ, ಈ ಥರ ಈ ಥರ ಬಾಯಿ ಬಿಟ್ಕೋಬೇಕು ಅಂದರೆ ಚೆನ್ನಾಗಿ ಹುರಿದಾವು ಅಂತ.
ಹಾಂ ಹಾಂ ಹಾಂ
ಈಗ ಇದನ್ನ ತಕ್ಕೊಂಬಿಡ್ತೀನಿ.
ಹಾಂ ಓಕೆ.
ಶೇಂಗಾ ಬಜ್ಜಿಗೆ ಒಗ್ಗರಣೆ ಮಾಡ್ಕೊತೀನಿ.
ಹ್ಞೂ ಹ್ಞೂ ಓಕೆ.
ಇದು ಒಗ್ಗರಣೆ ಆರಬೇಕು. ಹ್ಞೂ, ತಣ್ಣಂದಲ್ಲ ಇದು ಮಾಡೋದು.
ಹೌದು.
ಅದಕ್ಕೆ ಒಂದು ಐದಾರು ಸ್ಪೂನು
ಹ್ಞೂ ಹ್ಞೂ ಎಣ್ಣೆ ಹಾಕ್ಕೊಳ್ತಿದ್ದೀರಾ?
ಎಣ್ಣೆ ಹಾಕ್ಕೊಳ್ತೀನಿ. ಆರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಹ್ಞೂ
ಸಾಸಿವೆ ಹಾಂ,
ಸಾಸಿವೆ ಹಾಕ್ಕೊಳ್ತಿದ್ದೀರಾ?
ಸಾಸಿವೆ ಆದಮೇಲೆ ಈಗ ನಾನು ಜೀರಿಗೆ ಹಾಕತ್ತೆ.
ಹ್ಞೂ ಹಾಂ, ಸಾಸಿವೆ ಎಷ್ಟು ಹಾಕ್ಕೊಂಡ್ರಿ? ಆಮೇಲೆ ಜೀರಿಗೆ ಎಷ್ಟು?
ಹಾಂ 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 ಒಂದು ಅರ್ಧ ಅರ್ಧ ಸ್ಪೂನು.
ಹ್ಞೂ, ಅರ್ಧ ಸ್ಪೂನು ಸಾಸಿವೆ, ಹಾಗೆ ಅರ್ಧ ಸ್ಪೂನ್ ಜೀರಿಗೆ, ಎರಡು ಚಟಪಟ ಅಂತ ಇವೆ.
ಹಾಂ ಹಾಂ ಜೀರಿಗೆ. ಹಾಂ ಹೌದು.
ಈಗ
ಈಗ ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದಾನೆ.
ಸಣ್ಣದಾಗಿ ಹೆಚ್ಕೊಂಡಿದ್ದೀರಾ? ಹ್ಞೂ,
ಸೈಡಿಗೆ ಮಾಡ್ಕೊಂಡು ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದಾನೆ.
ಓಕೆ. ಹ್ಞೂ ಹ್ಞೂ ಕರಿಬೇವು ಬೇಕಿದ್ರೆ ಮೊದಲೇ ಹಾಕೋಬೋದಿತ್ತಲ್ಲ?
ಕರ್ ಮೊದಲೇ ಮೊದಲೇ ಬೇಡ, ಅದು ಭಾಳ ಇದಾಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ.
ಹಾಂ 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 ಹಾಂ
ಈರುಳ್ಳಿ ಹಾಕಿದ ಮೇಲೇ ಹಾಕ್ಬೇಕು.
ಓ, ಕರಿಬೇವಿನ ಫ್ಲೇವರ್ ಸಿಗಬೇಕು.
ಹೌದು, ಫ್ಲೇವರ್ ಸಿಗಬೇಕು. ಮೊದಲು ಈರುಳ್ಳಿ ಹಾಕ್ಕೊಂಡು ಆಮೇಲೆ ಹಾಕ್ಕೋಬೇಕು ಕರಿಬೇವನ್ನ. ಕರಿಬೇವು ಪಟ ಪಟ ಅನ್ನುತ್ತದು, ಆಮೇಲೆ ಹಾಕ್ಕೊಂಡ್ರೂ ಪಟ ಪಟನೇ ಅನ್ನುತ್ತೆ.
ಓಕೆ. ಹ್ಞೂ ಹ್ಞೂ
ಮೊದಲೇ ಹಾಕ್ಕೊಂಬಿಟ್ರೆ ಪೂರ್ತಿ ಡ್ರೈ ಆಗಿ ಕಂಪು ಹುಳಿ ಎಲ್ಲ ಅದ್ರಾಗಿಂತ ಗೋಲ್ಡನ್ ಕಲರ್ ಬರೋವರೆಗೆ ಹುರ್ಕೊ.
ಹ್ಞೂ ಓ, ಇದೆಲ್ಲವನ್ನ ನೀವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡ್ಕೊಳ್ತಿದ್ದೀರಾ ಅಲ್ವಾ?
ಹೌದು ಹೌದು, ಈರುಳ್ಳಿ ಆದಷ್ಟು ಸಣ್ಣಗೆ ಹೆಚ್ಕೊಂಡಿರ್ಬೇಕು. ಈಗ ಆಯ್ತು. ಇವಾಗ ಈಗ ಈರುಳ್ಳಿ ಎಲ್ಲ ಕೆಂಪಾಗ್ತದವು.
ಹ್ಞೂ ಹ್ಞೂ
ಈ ಹಂತದಾಗ ನಾನು ಆಫ್ ಮಾಡ್ತೇನೆ ಇವಾಗ.
ಓಕೆ. ಹ್ಞೂ
ಇದು ಆರೋದಕ್ಕೆ ಹಿಂಗೆ ಬಿಟ್ಬಿಡೋಣ. ಶೇಂಗಾ ಹುರಿದಿದ್ನೆಲ್ಲ ಈ ಥರ ಸಿಪ್ಪೆ ತಕ್ಕೊಂಡು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹಾಂ ಅಮ್ಮ.
ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ, ಇದೆಲ್ಲವನ್ನ ರುಬ್ಕೊಳ್ತೀರಲ್ಲ ಈಗ?
ಹೌದು, ಈಗ ರುಬ್ಕೋಬೇಕು.
ಹ್ಞೂ
ಒಂದು ಆರು ಸ್ಪೂನು ಹುರ್ಕಡ್ಲೆ ಇದೆ,
ಹಾಂ ಹ್ಞೂ
ಎರಡು ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿರೋದು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ತೀನಿ.
ಹಾಂ ಹಾಂ, ಸರಿ ಅಮ್ಮ.
ಉಪ್ಪು ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ
ಆಮೇಲೆ ನೋಡಿ ಹಾಕ್ಕೋಬೋದು ಅದನ್ನ.
ಹಾಂ,
ಎರಡೂವರೆ ಸ್ಪೂನ್ ಹಾಕಿದ್ದೀನಿ. ನಾಲ್ಕು ಸ್ಪೂನು ಖಾರ ಅಚ್ಚ ಖಾರದ ಪುಡಿ, ಅವ್ರವ್ರ ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕು.
ಅಚ್ಚ ಖಾರದ ಪುಡಿ. ಹ್ಞೂ, ಓಕೆ
ನಾಲ್ಕು ಸ್ಪೂನು ಬೆಲ್ಲ ಹೆರ್ದಿಟ್ಕೊಂಡಿದ್ದೀನಿ.
ಓಕೆ, ಹೆರ್ದಿಟ್ಕೊಂಡಿದ್ದೀರಾ? ಹ್ಞೂ,
ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ.
ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀರಾ? ಹ್ಞೂ, ಸರಿ ಅಮ್ಮ.
ಇದನ್ನು ಹಾಗೆ ಹಾಕ್ಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಸೊಪ್ಪ
ಇವಾಗ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ.
ಎಷ್ಟು ನೀರು ಹಾಕ್ತೀರಮ್ಮ?
ಒಂದು ಅರ್ಧ ಕಪ್ ಹಾಕ್ತೀನಿ. ಇದು ಫುಲ್ಲು ಸಣ್ಣ ಆಗ್ಬೇಕು.
ಈಗಿದು ಒಂದು ನಾವೇನು ಕೊಬ್ಬರಿ ಚಟ್ನಿ ಮಾಡ್ಕೊಳ್ತೀವಲ್ಲ, ಆ ಹದಕ್ಕೆ ಬಂದಿದೆಯಲ್ಲ,
ಹಾಂ ಹಾಂ ಅದಕ್ಕೆ ಬಂದಿದೆ. ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ಬೇಕು.
ನೀರು ಹಿಡಿಯುತ್ತೆ. ಹಾಂ ಹಾಂ ಹ್ಞೂ ಹ್ಞೂ ಪೂರ್ತಿ ಸಣ್ಣ ಆಗಿದೆ ಈಗ.
ಹಾಂ, ಈಗ ಈ ಥರ ಸಣ್ಣ, ಹೌದು, ಪೂರ್ತಿ ಸಣ್ಣಾಗಿದೆ ಇವಾಗ.
ಹ್ಞೂ ಹಾಂ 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 ಓಕೆ.
ಈ ಥರದ್ದು ರುಬ್ಕೊಂಡ್ರ ಮಿಶ್ರಣನ ಇದಕ್ಕೆ ವರ್ಗಾಯಿಸ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ ಹಾಂ,
ನೀರು ಹಾಕ್ಕೊಂಡಿದ್ದೀನಿ, ಕಲಿಸ್ತೀನಿ, ಕಲಿಸ್ಕೊಳ್ತೀನಿ.
ಕಲಿಸ್ಕೊಳ್ತೀರಾ ಒಂದು ಸ್ವಲ್ಪ? ಹ್ಞೂ
ಚೆನ್ನಾಗಿ ಕಲಿಸ್ಬೇಕು ಇದನ್ನ.
ಹ್ಞೂ
ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ,
ಈಗ ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಹ್ಞೂ ಸೊ ಇದಕ್ಕೆ ಇಂತಿಷ್ಟೇ ಅಂತ ನಾವು ನೀರು ಹೇಳೋಕ್ಕಾಗಲ್ಲ, ಒಟ್ಟು ತೆಳುವಾಗಿ ಇದು ನೀರು ನೀರಾಗಿರಬೇಕು, ಅತೀ ತೆಳ್ಳಗಲ್ಲ.
ಆಗಲ್ಲ. ಹೌದು ಹೌದು ಹೌದು, ತೀರಾ ಅತಿ ಅತಿ ತೆಳ್ಳಗಲ್ಲ. ಈ ನಾನು ಈ ಹಂತದಾಗ ಸ್ವಲ್ಪ ಟೇಸ್ಟ್ ನೋಡ್ತೀನಿ.
ಹ್ಞೂ ಓಕೆ.
ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಹಾಕ್ಕೊಳ್ತೀನಿ.
ಹ್ಞೂ
ಇದೇ ಇದೇ ಅಳತೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ನೀರಾದರೆ ಚೆನ್ನಾಗಿರಲ್ಲ.
ಹ್ಞೂ ಒಗ್ಗರಣೆನ ಮಾಡಿಟ್ಕೊಂಡಿದ್ರಿ, ಇದೀಗ ಸಂಪೂರ್ಣವಾಗಿ ಆರಿದೆ.
ಹೌದು, ಆರಿದೆ ಆರಿದೆ, ಫುಲ್ ಆರಿದೆ.
ಹ್ಞೂ ಹ್ಞೂ
ಈಗ ಇದನ್ನು ಇಲ್ಲಿಗೆ ಹಾಕ್ಕೊಳ್ತೀನಿ.
ಒಗ್ಗರಣೆ ಬಿಸಿ ಇದ್ದಾಗಲೇ ಹಾಕೊಳ್ಳೋ ಹಾಗಿಲ್ಲ ಇದನ್ನು.
ಹಾಕಬಾರ್ದು, ತಡೆಯಲ್ಲ ಅದು ಅಷ್ಟು ಬಿಸಿದು ಹಾಕಬಾರ್ದು.
ಹ್ಞೂ ಹಾಂ
ಏನಾದ್ರೂ ಬಿಸಿದು ಹಾಕಬಾರ್ದು. ಎರಡು ಸ್ಪೂನು ಇದರಲ್ಲಿ ಹಾಕ್ಕೊಂಡು ಅದೆಲ್ಲ ಬರಬೇಕಲ್ಲ ಒಗ್ಗರಣೆ, ಈ ಥರ ಕೈ ಆಡಿಸ್ಕೋಬೇಕು.
ಹಾಂ ಹೌದು ಹೌದು.
ಅದರಲ್ಲಿರೋ ಎಲ್ಲ ಎಣ್ಣೆ ಅಂಶ, ಈರುಳ್ಳಿ ಉಳಿದಿರೋ ಈರುಳ್ಳಿ, ಹೌದು, ಅಷ್ಟು ಬರಬೇಕು.
ಹ್ಞೂ ಅಷ್ಟು ಬರಬೇಕು.
ಇವಾಗ ಇದನ್ನು ಕೈ ಆಡಿಸ್ತೀನಿ ಒಗ್ಗರಣೆ.
ಕೈ ಆಡಿಸ್ಕೊಳ್ತೀರಾ? ಇಷ್ಟೇ ಇದು, ಎಂಥವ್ರು ಬೇಕಾದರೂ ಮಾಡ್ಕೋಬೋದು.
ಹೌದು, ಸರಳವಾದ ವಿಧಾನ ಇದು.
ಭಾಳ ಸರಳವಾದ ಶೇಂಗಾ ಬಜ್ಜಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ.
ಹೌದು,
ಹ್ಞೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು.
ಕಾಂಬಿನೇಷನ್. ಇವಾಗ ನಾನು ರಾಗಿ ಮುದ್ದೆನ ಅತಿ ಸರಳವಾಗಿ ಯಾವ ಥರ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೇನೆ. ಎಂಥರಾದರೂ ಮಾಡ್ಕೋಬೋದು, ಅಷ್ಟು ಸರಳವಾಗಿ ಮಾಡೋದು ಹೇಳ್ಕೊಡ್ತೀನಿ. ಮುದ್ದೆ ಮಾಡ್ಕೊಳಕ್ಕೆ ನೀರಿಟ್ಕೊಳ್ತಾ ಇದ್ದೀನಿ. ಈ ಕಪ್ನಿಂದ ನಾನು ಒಂದೂವರೆ ಕಪ್ಪು ಹಿಟ್ಟು ತಗೊಂಡಿದ್ದೀನಿ. ನಾನು ಎರಡು ಕಪ್ ನೀರು ಇಟ್ಕೊತೀನಿ ಇವಾಗ ಕುದಿಯೋಕ್ಕೆ. ಒಂದು ಸ್ಪೂನು ಉಪ್ಪು ಹಾಕ್ಕೊಳ್ತೀನಿ.
ಹ್ಞೂ
ಇದು ಕಾಯೋದ್ರಲ್ಲಿ ನಾನು ಹಿಟ್ಟು ಕಲಿಸ್ಕೊಂಬರ್ತೀನಿ.
ಓಕೆ.
ಮುಚ್ತೇನೆ ಇದಕ್ಕೆ. ಈಗ ನಾನು ಒಂದೂವರೆ ಕಪ್ಪು ಹಿಟ್ಟು ತಗೊಂಡಿದ್ದೀನಿ, ರಾಗಿ ಹಿಟ್ಟು.
ಹ್ಞೂ ರಾಗಿ ಹಿಟ್ಟು. ಹ್ಞೂ
ಇದನ್ನು ಇದಕ್ಕೆ ದೊಡ್ಡ ಬೌಲಿಗೆ ಹಾಕ್ಕೊಳ್ತೀನಿ. ಈಗ ಕಲಿಸ್ಕೊತೀನಿ ಇದನ್ನ.
ನೀರೆಷ್ಟು ಹಾಕ್ಬೇಕಮ್ಮ ಇದಕ್ಕೆ?
ಇದಕ್ಕೆ ಎರಡು ಕಪ್ ನೀರು ಹಾಕಬೇಕು.
ಎರಡು ಕಪ್.
ಈಗ ಒಂದು ಕಪ್ ಹಾಕ್ಕೊಂಡಿದ್ದೀನಿ.
ಈಗ ಒಂದು ಕಪ್ ಆಯಿತು.
ಹ್ಞೂ ಹ್ಞೂ ಈಗ ಮತ್ತೆ ಹಾಕ್ಕೊಳ್ತೀನಿ.
ಹ್ಞೂ ಅದೇ ಕಪ್ಪಿನ ಅಳತೆಯಲ್ಲಿ ಇನ್ನೊಂದು ಕಪ್ ಹಾಕೊಳ್ತೀರಾ?
ಇದನ್ನು ಅಳತೆ ನೋಡಿ ಹಾಕ್ಕೊಳ್ತೀನಿ ನಾನು.
ಹಾಂ
ಅಲ್ಲಿ ಬಿಸಿನೀರಲ್ಲಿ ಹಾಕೋ ಮುಂದೆ ಈ ಥರ ಅದ್ರಾಗ ಬೀಳ್ಬೇಕು. ಇದೇ ಥರ ಕಲಸ್ಕೋಬೇಕು. ಇದಕ್ಕಿಂತ ನೀರು ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಈಗ ನಾನು ನೀರು ಕಾದಿದೆ ಏನಂತ ನೋಡ್ತೀನಿ.
ಹ್ಞೂ
ಸಾಕು, ಸ್ಟಾರ್ಟ್ ಆಗಿದೆ ಕುದಿಯೋಕ್ಕೆ. ಲೈಟಾಗಿ ಕುದಿ ಬಂದಿದೆ ಅಲ್ಲ.
ಹಾಂ
ಇವಾಗ ಈ ಹಂತದಾಗ ನಾನು ಇದನ್ನು ಇದನ್ನು ಈ ಥರ ಕೈಯಾಡ್ಸ್ಕೊಂತಾನೆ ಹಾಕಬೇಕು.
ಹಾಂ ಹಾಂ ಓ, ಒಂದು ಕೈಯಲ್ಲಿ ಕೈ ಆಡ್ಸೋದಕ್ಕೆ ಸೌಟ್ ಇಟ್ಕೊಂಡಿದ್ದೀರಾ, ಇನ್ನೊಂದು ಕೈಯಿಂದ ಹಿಟ್ಟು ಹಾಕ್ತಾ ಕಲಿಸ್ತಾ ಕಲಿಸ್ತಾನೆ ಹಾಕ್ಕೊಂಡ್ರಿ.
ಹೌದು ಹೌದು, ಹಾಂ, ಹಿಟ್ಟು ಹಾಕ್ತಾ ಇದ್ದಾನೆ. ಹೌದು ಹೌದು ಹೌದು, ಕಲಿಸ್ತಾ ಕಲಿಸ್ತಾನೆ ಹಾಕೋಬೇಕು ಇದನ್ನ. ಈಗ
ಹ್ಞೂ
ಚೆನ್ನಾಗಿ ಕುಡಿಸ್ಕೋಬೇಕು ಇದನ್ನ.
ಹಾಂ ಅಮ್ಮ, ಫ್ಲೇಮು?
ಹ್ಞೂ, ಫ್ಲೇಮ್ ಮೀಡಿಯಮ್ ಇದೆ, ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು.
ಹಾಂ, ಇಲ್ಲಿ ಗಂಟಾಗದೇ ಇರೋ ಥರ
ಹೌದು, ಗಂಟು ಹಾಕ್ತಾ ಇರೋ ಥರ ನೋಡ್ಕೋಬೇಕು.
ಬೆರೆಸ್ಕೊಳ್ತೀರ.
ಹೌದು, ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ತೀನಿ.
ಓಕೆ.
ಚೆನ್ನಾಗಿ ಕುಡಿಸ್ಕೋಬೇಕು ಇವಾಗ.
ಹಾಂ,
ಈ ಕೈ ಆಡ್ಸ್ಕೊಳದ್ರಾಗ ಇರೋದು.
ಹ್ಞೂ ಹ್ಞೂ
ಅದು ಬೆಂದು ಬೆಂದಂಗೆ ಅದು ಗಟ್ಟಾಗ್ತಾ ಬರುತ್ತಲ್ಲ, ಅದೆಲ್ಲ ಸಮರಸ ಆಗ್ಬೇಕು.
ಹ್ಞೂ ಹಾಂ ಹಾಂ ಹಾಂ
ಗಡ ಗಡಕ್ಕೆ ಇದನ್ನು ಮಾಡ್ಬೇಕು ಇದನ್ನು.
ಓಕೆ.
ಈ ಹಂತದಾಗ ನಾನೊಂದು ಸ್ವಲ್ಪ ಉರಿ ಕಡಿಮೆ ಮಾಡ್ಕೊತೀನಿ.
ಹಾಂ,
ಇದೆಲ್ಲ ಚ ಚೆನ್ನಾಗಾದ್ಮೇಲೆ ಮತ್ತೆ ಉರಿ ಜಾಸ್ತಿ ಮಾಡ್ಕೊತೀನಿ.
ಮಧ್ಯೆ ಮಧ್ಯೆ ಎಲ್ಲ ಗಂಟು ಕಂಡ್ರು ಅದನ್ನು ಒಡ್ಕೊಳಕ್ಕೆ ನೋಡ್ತಾ ಇದ್ದೀರಲ್ಲ?
ಹೌದು ಹೌದು, ಅದೇ ಈ ಥರ ಹೊಡ್ಕೊಂಬಿಟ್ರೆ ಆಯಿತು.
ಹಾಂ
ಅದು ಬೆಂದದ್ದು ಬೇಯಲಿಲ್ಲದ್ದು ಮಿಕ್ಸ್ ಆಗ್ಬೇಕಲ್ಲ.
ಹಾಂ. ಸೊ ಎಲ್ಲಿವರೆಗೂ ಬೇಯಿಸ್ಕೋಬೇಕಮ್ಮ ಇದನ್ನು?
ಇದು ಚೆನ್ನಾಗಿ ಬೇಯಬೇಕಿನ್ನು ರಾಗಿ ಮುದ್ದೆಲ್ಲ.
ಹಾಂ ಹಾಂ,
ಎಷ್ಟು ಬೇಯುತ್ತೋ ಅಷ್ಟು ಚೆನ್ನಾಗಿದು.
ಹೌದಾ?
ಹ್ಞೂ
ಸುತ್ತ ಹೊಗೆ ಆಡೋಕ್ಕೆ ಶುರು ಆಗ್ಬೇಕಲ್ಲ ಅದು?
ಹೌದು.
ಹಾಂ ಹಾಂ
ಈ ಹಂತದಾಗ ನಾನು ಸ್ವಲ್ಪ ನೀರು ಚುಮ್ಕಿಸ್ಕೊತೀನಿ.
ಹಾಂ
ನೀರು ಚುಮ್ಕಿಸ್ಕೊಂಡು ಬಾಯಿ ಮುಚ್ತೀನಿ.
ಹಾಂ. ಹೌದಾ?
ಹ್ಞೂ
ಸೊ ಯಾವ ಹಂತದಲ್ಲಿ ನೀರು ಚುಮ್ಕಿಸ್ಬೇಕಮ್ಮ ಮೇಲೆ?
ಹೌದು, ಇದೆಲ್ಲ ಬೆಂದಿದೆ ಅಲ್ಲ ಈಗ.
ಹಾಂ, ಬಣ್ಣ.
ಹಾಂ, ಈ ಹಂತದಲ್ಲಿ ಸ್ವಲ್ಪ ಮುಚ್ಚಿದರೆ ಬೇಯುತ್ತೆ ಚೆನ್ನಾಗಿ.
ಹ್ಞೂ ಹಾಂ ಹಾಂ ಹಾಂ. ಫ್ಲೇಮ್ ಪೂರ್ತಿ ಕಡಿಮೆ ಮಾಡ್ಕೊಂಡಿದ್ದೀರಾ ಅಲ್ವಾ ಈಗ?
ಹೌದು, ಪೂರ್ತಿ ಸಣ್ಣಿದೆ ಫ್ಲೇಮು. ಇದೇನಿದೆ ಅಲ್ಲ, ಇದನ್ನೆಲ್ಲ ಮಧ್ಯೆ ಮಾಡ್ಕೋಬೇಕು ಹೆಂಗೆ.
ಹಾಂ ಹಾಂ. ಓಕೆ. ಅಕ್ಕಪಕ್ಕಕ್ಕೆ ಹತ್ತಿರುವಂಥ ಹಿಟ್ಟನ್ನೆಲ್ಲ ಸ್ವಲ್ಪ ಸವರ್ಬಿಟ್ಟು ಮಧ್ಯಕ್ಕೆ ಹಾಕ್ತಾ ಇದ್ದೀರಾ.
ಹೌದು ಹೌದು, ಮಧ್ಯಕ್ಕೆ ಹಾಕ್ತಾ ಇದ್ದಾನೆ. ಅದು ಬೇಯಲಿ.
ಹ್ಞೂ
ಇವಾಗ ಸಣ್ಣಗಿಟ್ಟಿದ್ದೀನಿ ಇದು.
ಹ್ಞೂ
ಅದೇ ಚೆನ್ನಾಗಿದು ಆಗ್ತೈತಿ. ಈ ಹಂತದಾಗ ನಾನು ಚೆನ್ನಾಗಿ ಸ್ಪೂನ್ ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಸ್ಪೂನಿಲ್ಲ ಈ ಥರ.
ಒಂದು ಬದಿಗೆ ಎಳ್ಕೊಳ್ತಾ ಇದ್ದೀರಾ ಅದನ್ನು.
ಹೌದು, ಒಂದು ಬದಿಗೆ ಹಾಕಂತೀನಿ.
ಈ ಥರ ಮಾಡೋದ್ರಿಂದ ಸಣ್ಣ ಪುಟ್ಟ ಗಂಟುಗಳೇನಿದ್ರು ಒಡೆದೋಗ್ಬಿಡುತ್ತೆ.
ಹಾಂ, ಹೋಗ್ಬಿಡ್ತದೆ ಹೋಗ್ಬಿಡುತ್ತೆ.
ಕೆಲವೊಬ್ಬರು ರಾಗಿ ಮೊದಲಿಗೆ ಒಂದು ಸ್ವಲ್ಪ ಏನು ಅಂಬ್ಲಿ ಥರ ಮಾಡ್ಕೊಂಡು ಆಮೇಲೆ ಮಧ್ಯ ಒಣ ಹಿಟ್ಟನ್ನು ಹಾಕಿ ಆ ಥರ ಮಾಡ್ತಾರೆ.
ಹಾಂ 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 ಹಾಂ, ಆ ಥರ.
ಅದು ಸ್ವಲ್ಪ ಕಷ್ಟದ ಪ್ರೊಸೀಜರ್ ಅದು.
ಹೌದು ಹೌದು. ಈಗ ಇದು ನೋಡು, ಒಂದು ಗಂಟಿಲ್ಲ, ಗಂಟಿಲ್ದಂಗೆ ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ.
ಒಂದು ಐದು ನಿಮಿಷ ಬೆಂದರೆ ಆಯ್ತು.
ಹ್ಞೂ ಮೇಲೆ ನೀರು ಹಾಕ್ತೀರಾ?
ಮೇಲೆ ಒಣಗಬಾರ್ದದು.
ಹಾಂ ಹಾಂ.
ಹ್ಞೂ, ಇಷ್ಟು ಹಾಕ್ಕೊಂಡು ಮುಚ್ಚುತ್ತೇನೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಒಂದ್ಸರಿ ಕೂಡಿಸ್ಕೊಂತೀನಿ ಇದನ್ನ.
ಹ್ಞೂ
ಎಷ್ಟು ಚೆನ್ನಾಗಿ ಬಿಳಿ ಹೊಗೆ ಬರ್ತಾಯಿದೆ ಅಲ್ಲ, ಇದು ಬೆಂದಿರೋದು ಅಂತ.
ಹ್ಞೂ. ಸೊ ಸುತ್ತ ಬಿಳಿ ಹೊಗೆ ಬಂದರೆ ಬೆಂದಿದೆ ಅಂತನಾ?
ಇವಾಗ ಹೌದು, ಚೆನ್ನಾಗಿ ಬೆಂದಿದೆ ಅಂತ.
ಹಾಂ ಹಾಂ.
ಹ್ಞೂ, ಕಲರ್ ಕೂಡ ಚೇಂಜ್ ಆಗಿದೆ ಈಗ. ಇವಾಗ ಆಯ್ತಿದು, ಆಯಿತು.
ಆಯ್ತಾ? ಹ್ಞೂ. ಯಾವಾಗ ಒಲೆಯಿಂದ ಯಾವಾಗ ಇಳಿಸ್ಕೊಳ್ಳೋದಂತ ಹೆಂಗೆ ಗೊತ್ತಾಗುತ್ತೆ?
ಇವಾಗ ಹಾಂ, ಈಗ ಈಗ ಹೊಗೆ ಬರ್ತಾಯಿದೆ ಅಲ್ಲ, ಇವಾಗ ಚೆನ್ನಾಗಿ ಕುದೀತಾನೂ ಇದೆ ಇದು.
ಹೌದು. ಹ್ಞೂ ಹ್ಞೂ ಈಗ ಇಳಿಸ್ಕೊಂಡ್ಬಿಡ್ತೀರಾ ಒಲೆಯಿಂದ?
ತಳ ತಳನೂ ಬಿಡ್ತಾಯಿದೆ ಇದು.
ಹಾಂ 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 ಓಹೋ, ಒಂದು ನಿಮಿಷ ತೋರಿಸ್ಬಿಡೋಣ.
ತಳ ಬಿಟ್ಟು ಬರ್ತಾಯಿದೆ ಮೇಲೆ ಮುದ್ದೆ.
ತಳದಿಂದ ಮೇಲೆದ್ದು ಬರ್ತಾ ಇದೆ ಹಿಟ್ಟು.
ಹೌದು ಹೌದು,
ಹಾಂ ಹಾಂ ಈ ಹಂತದಲ್ಲಿ ಇಳಿಸ್ಕೊಂಡ್ಬಿಡ್ತೀರಾ ಒಲೆಯಿಂದ?
ಇಳಿಸ್ಕೊಂಬಿಡ್ತೀನಿ ಇಳಿಸ್ಕೊಂಬಿಡ್ತೀನಿ ಇವಾಗ.
ಓಕೆ. ಹಾಂ, ಈಗ ಈ ಥರದ್ದೊಂದು ಹ್ಞೂ ಹ್ಞೂ ಕೈ ಪಾತ್ರೆ ಥರದ್ದು ಏನಾದರೂ ಒಂದು.
ಇರಲಿ. ಹಾಂ, ನಾನು ಈ ಥರದ್ದು ಇದನ್ನು ತಗೊಂಡಿದ್ದೀನಿ. ಇದು ಕೈ ಪಾತ್ರೆ, ಇದು ಒಗ್ಗರಣೆ ಹಾಕೋದು ಇರುತ್ತಲ್ಲ, ಅದನ್ನು ತಗೊಂಡು ಈಗ ಇದರಲ್ಲಿ ಹಾಕ್ಕೊಳ್ತೀನಿ ಮುದ್ದೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಬೆಂದಿರೋಂಥ ಹಿಟ್ಟನ್ನ ಅದಕ್ಕೆ ಹಾಕ್ಕೊಳ್ತೀರಾ?
ಹೌದು, ಹಾಂ, ಹಾಕ್ಕೊಂಡು ಈ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ನಾನು ಈ ಥರ.
ಹಾಂ ಹಾಂ ಓಕೆ. ಹಿಂದೆಲ್ಲ ಇಂಥವು ಕಟ್ಟಿಗೆ ಇರ್ತಿದ್ವು, ಈಗ ಭಾಳಷ್ಟು ಜನರು ಬಳಸ್ತಾರೆ.
ಹೌದು, ಕಟ್ಟಿಗೆ ಬಳಸ್ತಾರೆ ಇದೆ.
ಎಷ್ಟು ಚೆನ್ನಾಗಿ ಶೇಪ್ ಬರ್ತಿದೆ ನೋಡ್ರಿ ಮುದ್ದೆ.
ಹೌದು, ಇಂಥದ್ದಿದ್ದರೆ ಚೆನ್ನಾಗಿ ಬರುತ್ತೆ ಸೇಪು.
ಹಾಂ ಹ್ಞೂ ಹಾಂ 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 ಓಕೆ.
ಇದರಲ್ಲಿ ಬಿಸಿನೂ ಹತ್ತಲ್ಲ, ಚೆನ್ನಾಗಿ ಹಂಗೆ ಮಾಡಿ ನಾನು ಬೌಲ್ಗಳಿಗೆ ಹಾಕ್ಬಿಡ್ತೀನಿ.
ಓಕೆ, ಬೌಲಿಗೆ ಸ್ವಲ್ಪ ನೀರು.
ಅವಕ್ಕೂ ಸ್ವಲ್ಪ ನೀರು ಹಚ್ಚಿ ಅದೇ ಈ ಥರ ಅದು ಮಾಡಿ ಮಾಡಿದಾಗೆಲ್ಲ ಇದು ಸ್ವಲ್ಪ ಈ ಥರ ನಾದ್ಕೊತಾನೆ ಇರಬೇಕು.
ಹಾಂ,
ಈ ಥರ ಸ್ಪೂನಿಲೆ ಕೈ ಆಡ್ಸ್ಕೊತಾನೆ ಇರ್ಬೇಕದು ಮುದ್ದೆನ.
ಹೌದ್ರಾ? ಹಾಂ ಹ್ಞೂ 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 ಸಾಮಾನ್ಯವಾಗಿ ಇಂಥದ್ದು ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲಮ್ಮ?
ಈಗ ಹೌದು, ಎಲ್ಲರ ಮನೆಯಲ್ಲೂ ಇರುತ್ತೆ.
ಹಾಂ, ಇಂಥದ್ದು ಇಟ್ಕೊಂಡೇ ಇರ್ತಾರೆ.
ಯಾಕಂದರೆ ಒಗ್ಗರಣೆ ಮಾಡೋಕ್ಕೆ ಪ್ರತಿಯೊಬ್ಬರು ಇಟ್ಕೊಂಡೇ ಇರ್ತಾರೆ.
ಹಾಂ
ಹಾಂ, ಇಸಿ ಅತಿ ಸುಲಭವಾಗಿ ಬರುತ್ತೆ ಇಂಥದ್ರಲ್ಲಿ ಮುದ್ದೆ.
ಹಾಂ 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 ಮೊದಲಿಂದ ಮುದ್ದೆದು ಏನಾರು ಹಿಟ್ಟು ಉಳ್ಕೊಂಡಿದ್ರೆ ಅದನ್ನೆಲ್ಲ ನೀರಾಗಿ ತೊಳ್ಕೊಂಬಿಡ್ಬೇಕು.
ಚೀರು ಹಾಂ, ತಕ್ಕೊಂಬಿಡ್ಬೇಕು ತಕ್ಕೊಂಬಿಡ್ಬೇಕು ಅದನ್ನ ತಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು.
ಹ್ಞೂ ಹಾಂ
ಇದನ್ನು ಇದನ್ನು ಇದರಲ್ಲಿ ಹಾಕ್ಕೋಬೇಕು.
ಹಾಂ
ನಮಗೆ ಯಾವ ಸೈಜ್ ಬೇಕೋ ಆ ಸೈಜು.
ಹ್ಞೂ ಹ್ಞೂ
ದೊಡ್ಡದು ಬೇಕಿದ್ರೆ ದೊಡ್ಡದು, ಸಣ್ಣದು ಬೇಕಿದ್ರೆ ಸಣ್ಣದು. ಈ ಥರ ಕೈಗೆ ಹತ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಮುದ್ದೆ.
ಹ್ಞೂ ಹ್ಞೂ ಹ್ಞೂ
ಕೈಗೆ ಹತ್ತಬಾರ್ದು. ಮೊದಲಿದು ಕಟ್ಟಿಗೆ ಸಿಗ್ತಾಯಿತ್ತು ಈ ಥರ ಮಾಡ್ಕೊಳೋದು, ಅದರಲ್ಲೇ ಮಾಡ್ತಿದ್ವಿ.
ಹ್ಞೂ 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 ಈಗಲೂ ಸಿಗ್ಬೋದೇನೋ ಹಾಂ ಸಂತೆಗಳಲ್ಲಿ?
ಇಷ್ಟಿಷ್ಟು ದೊಡ್ಡ ಮುದ್ದೆ ಸಿಗ್ಬೋದೇನೋ. ಹೌದು ಹೌದು.
ಹ್ಞೂ
ಹ್ಞೂ ಹ್ಞೂ ಒಂದು ಗಂಟೆಲ್ದಂಗೆ ಎಷ್ಟು ಸ್ಮೂತಾಗಿ ಬಂದಿದೆ ಮುದ್ದೆ.
ಹಾಂ ಹೌದು.
ಇವಾಗ ಹಾಕ್ಕೊಳ್ತೀನಿ ಇದಕ್ಕೆ.
ಹ್ಞೂ
ರಾಗಿ ಮುದ್ದೆ ಶೇಂಗಾ ಬಜ್ಜಿ ಹಾಂ ಬಿಸಿ ಬಿಸಿ ಇರುವಾಗಲೇ ತಿಂದು ಹೇಗಿದೆ ಅಂತಂದು ಹೇಳಪ್ಪ.
ಹ್ಞೂ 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 ಆಗ್ಲಮ್ಮ, ತುಂಬ ತುಂಬ ಧನ್ಯವಾದಗಳು. ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ಅಮ್ಮ ಶೇಂಗಾ ಬಜ್ಜಿಯನ್ನು ಮಾಡಿದರು. ಹಾಗೆಯೇ ತುಂಬಾ ಸರಳವಾಗಿ ರಾಗಿ ಮುದ್ದೆಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ಈ ರಾಗಿ ಮುದ್ದೆ ಬಂದು ಇದು ಎಲ್ಲರಿಗೂ ಗೊತ್ತಿರುವಂತೆ ಮಂಡ್ಯ ಸೈಡ್ನ ಸ್ಪೆಷಲ್ ಇದು. ಇದಿದ್ರೇ ಅಲ್ವಾ ನಮ್ಮ ರೈತಾಪಿ ವರ್ಗ ಹಾಗೆಯೇ ಪ್ರತಿಯೊಬ್ಬರೂ ಮನೆಯಲ್ಲಿ ಇದನ್ನು ಮಾಡ್ಕೊಂಡು ತಿಂದೇ ತಿಂತಾರೆ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಈ ಶೇಂಗಾ ಬಜ್ಜಿ ಇದು ಉತ್ತರ ಕರ್ನಾಟಕದ ತುಂಬಾ ಫೇಮಸ್ ಅಡುಗೆ ಇದು. ನೋಡಿ, ಇದೆರಡರ ಕಾಂಬಿನೇಷನ್ ಈಗ ನನ್ನ ಮುಂದೆ ಇದೆ. ಬಾಯಲ್ಲಿ ನೀರು ಉರ್ತಾ ಇದೆ. ಸ್ವಲ್ಪ ತುಪ್ಪನ ಸವರ್ಕೊಂಡು ಹಿಂಗೆ ರಾಗಿ ಮುದ್ದೆ ಈ ಥರ ಕೈಯಲ್ಲಿ ಉಂಡೆ ಮಾಡಿಕೊಂಡು ಹೀಗೆ ಶೇಂಗಾ ಬಜ್ಜಿಯಲ್ಲಿ ಒಂದು ರೌಂಡ್ ಚೆನ್ನಾಗಿ ಅದ್ಕೊಂಡು ಗುಳುಮ್ ಅಂತ ನುಂಗಿದಾಗ ಆಹಾ ಹಾ ಹಾ ಹಾ. ಮುದ್ದೆ ಮೊದಲು ಮುದ್ದೆ ಬಗ್ಗೆ ಹೇಳ್ಬಿಡ್ತೀನಿ. ಮುದ್ದೆ ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬೆಂದಿದೆ. ಬಿಸಿ ಬಿಸಿಯಾಗಿ ಇರೋದ್ರಿಂದ ತುಂಬ ಮಜಾ ಬರ್ತಾ ಇದೆ. ಶೇಂಗಾ ಬಜ್ಜಿಯಲ್ಲಿ ಹೆಸರೇ ಸೂಚಿಸುವಂತೆ ಆ ಶೇಂಗಾದ ಫ್ಲೇವರ್ ತುಂಬಾ ನನಗಿಷ್ಟ ಆಗ್ತಾ ಇದೆ. ಜೊತೆಗೆ ಮೇಲೆ ಏನು ಈರುಳ್ಳಿಯ ಒಗ್ಗರಣೆಯನ್ನು ಕೊಟ್ಟಿದ್ದಾರಲ್ಲ, ಆ ಈರುಳ್ಳಿಯ ಕ್ರಂಚಿನೆಸ್ಸು ಹಾಗೆಯೇ ಕರ್ಬೇವಿನ ಫ್ಲೇವರು ನನಗೆ ಇಲ್ಲಿ ತುಂಬ ಇಷ್ಟ ಆಗ್ತಾ ಇದೆ. ನನಗೆ ಇದರ ವಿವರಣೆ ನೀಡೋದೇ ಕಷ್ಟ ಆಗ್ತಾ ಇದೆ, ಯಾಕಂತಂದರೆ ಇದನ್ನು ರುಚಿ ರುಚಿಯಾಗಿ ತಿನ್ನುವಂತಹ ಹಂಬಲ ನಂದು ಅಷ್ಟು ಅದ್ಭುತವಾಗಿ ಬಂದಿದೆ. ಆಹಾ, ಇಂಥ ಮುದ್ದೆ ಇಂಥ ಶೇಂಗಾ ಬಜ್ಜಿ ಇದ್ದುಬಿಟ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ. ಮುದ್ದೆ ತಿಂತ ತಿಂತ ನನಗೆ ನಮ್ಮಪ್ಪ ಹೇಳ್ತಿದ್ದಂಥ ಒಂದು ಮಾತು ನೆನಪಾಯಿತು, ಸಿದ್ದಪ್ಪನಂಥ ದೇವರಿಲ್ಲ, ಹಾಗೇನೆ ಮುದ್ದೆ ಅಂತ ಊಟ ಇಲ್ಲ, ಅಥವಾ ಮುದ್ದೆ ಅಂತ ಊಟ ಇಲ್ಲ, ಸಿದ್ದಪ್ಪನಂಥ ದೇವರಿಲ್ಲ ಅಂತ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಅಷ್ಟು ಅದ್ಭುತ, ಅಷ್ಟು ಆರೋಗ್ಯಕರವಾದಂತಹ ಒಂದು ಊಟ ಇದು ಮುದ್ದೆ. ಇದು ಒಂದು superfood ಅಂತಲೇ ಹೇಳಬಹುದು. ಯಾರು ಮಕ್ಕಳು ಸರಿಯಾಗಿ ಊಟ ಮಾಡಲ್ವೋ ಅಂತ ಅಂಥವ್ರಿಗೆ ಈ ರೀತಿ ಮುದ್ದೆ ಹಾಗೇನೆ ಶೇಂಗಾ ಬಜ್ಜಿ ಮಾಡಿಕೊಟ್ಬಿಟ್ರೆ ಪ್ರತಿ ದಿವಸನೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಪ್ರತಿನಿತ್ಯ ಇದನ್ನೇ ಮಾಡಿಕೊಡಿ ಅಂತ ಬೇಡಿಕೆ ಇಡ್ತಾರೆ. ಹಾಗಾಗಿ ನಮ್ಮ ಪಾರಂಪರಿಕ ಶೈಲಿಯ ಇಂತಹ ಅಡುಗೆಗಳನ್ನು ನಾವು ಉಳಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸ್ತಾ ಹೋಗುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಆದರೆ ಅದಕ್ಕೂ ಮುಂಚೆ ನನ್ನದೊಂದು ಮನವಿ, ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.